ಮೊಬೈಲ್ ತುಂಬ ಲ್ಯಾಗ್ ಪ್ರಾಬ್ಲಮ್ ಆಗ್ತಿದ್ರು ಕೂಡ ಚೆನ್ನಾಗಿ ಗೇಮ್ ಪ್ಲೇ ಮಾಡ್ತಿರ್ತಾರೆ ಗೈಸ್. ಆದರೆ ಏನು ಮಾಡ್ತಾರೆ, ತುಂಬ ಲ್ಯಾಗ್ ಆಗೋದ್ರಿಂದ ಎನಿಮೀಸಿಂದ ಹೊಡ್ಸ್ಕೊಂಡ್ಬಿಡ್ತಾರೆ.
ಎದೆಯಲ್ಲಿ ಬೆಂಕಿಯನ್ನು ಇಟ್ಟುಕೊಂಡು ಆ ಏನು ಮಾಡದೆ ಆ ಆರಿಸಿಕೊಳ್ಳುವುದು ಆ ಆ.
ಹಾಗೇನೆ ಗೈಸ್ ಯೋಚನೆ ಮಾಡ್ಕೋಗ್ಬೇಡಿ, ಏನಕ್ಕಂದ್ರೆ ಈ ಲ್ಯಾಗ್ ಪ್ರಾಬ್ಲಮ್ ಇನ್ನು ಮುಂದೆ ನಿಮ್ಮ ಮೊಬೈಲ್ಗೆ ಏನಿದೆ ಗೈಸ್ ಬರೋದೇ ಇಲ್ಲ. ಹೌದು ಗೈಸ್, ನಿಮ್ಮ ಮೊಬೈಲ್ ಏನಿದೆ ಲ್ಯಾಗ್ ಮತ್ತು ಹೀಟ್ ಕೂಡ ಆಗಲ್ಲ. ನಾನು ಹೇಳೋಂಥ ಈ ಸೆಟ್ಟಿಂಗ್ಗಳನ್ನ ಮಾಡ್ಕೊಂಡ್ರೆ ನಿಮ್ಮ ಮೊಬೈಲ್ಗೆ.
ನನ್ನ ಮೇಲೆ ಆಣೆ ಇಟ್ಟೇಳು.
ಹಾಗಾದ್ರೆ ನೀವು ಯೋಚನೆ ಮಾಡ್ತೀರಾ ಗೈಸ್, ಡಿವೈಸ್ ಚೆನ್ನಾಗಿದ್ರೆ ಏನಿದೆ ಹೆಡ್ಶಾಟ್ ಚೆನ್ನಾಗಿ ಬೀಳುತ್ತೆ ಅಂತ. ಸರಿಯಾಗಿ ಯೋಚನೆ ಮಾಡ್ತೀರಾ ಗೈಸ್, ಡಿವೈಸ್ ಚೆನ್ನಾಗಿದ್ರೆ ಏನಿದೆ ಗೇಮ್ ಪ್ಲೇನು ಚೆನ್ನಾಗಿರುತ್ತೆ. ನೀವು ಕೂಡ ಒಬ್ಬ ಪ್ರೋ ಪ್ಲೇಯರ, ಆದ್ರೆ ಏನು ಮಾಡ್ತೀರಾ, ನೋವಿಂದ ಹೊಡ್ಸ್ಕೊಂತೀರಾ. ನನಗೆ ಗೊತ್ತು ಗೈಸ್, ನೀವು ಒನ್ you four ಆಡ್ತೀರಾ, ಆದ್ರೆ ಏನು ಮಾಡಿದ್ರೆ ಒನ್ you one ಅಲ್ಲಿ ಕಸ್ಟಮರ್ ಅಲ್ಲಿ ಹೋಗೋದಕ್ಕೆ ಏನಿದೆ ಎದುರ್ಕೊಂತೀರಾ. ಬ್ರೋ, ನಿನ್ನ ಹತ್ರ ಎಲ್ಲ ಕ್ವಾಲಿಟೀಸ್ ಇದೆ, ಒಬ್ಬ ಪ್ರೋ ಪ್ಲೇಯರ್ನಲ್ಲಿ ಏನಿರಬೇಕು, ಆದ್ರೆ ಏನು ಮಾಡೋದು, ಆದ್ರೂ ಕೂಡ ನೀನು ನೋವು. ನಿಮಗೆ ಗೊತ್ತಾ ಇದರಿಂದ ಯಾವ್ದಾರ ಕೈವಾಡ ಇದೆ ಅಂತ? ಅದು ಏನಂದ್ರೆ ಲ್ಯಾಗ್ ಗೈಸ್. ಏನಿದೆ ನಿಮ್ಮ ಮೊಬೈಲ್ ತುಂಬಾ ಲ್ಯಾಗ್ ಆಗುತ್ತೆ. ಹಾಗೇನೆ ಇದ್ರ ಜೊತೆನೆ ಗೈಸ್ ಏನಿದೆ ತುಂಬಾ ಹೀಟ್ ಆಗುತ್ತೆ ನಿಮ್ಮ ಫೋನು. ಅದಕ್ಕೆ ಗೈಸ್ ಏನಿದೆ ನಿಮ್ಮ ಮೊಬೈಲ್ಗೆ ಏನಿದೆ ಕೆಲವು ಟಿಪ್ಸ್ಗಳನ್ನ ಕೊಡ್ತೀವಿ. ಈ ಟಿಪ್ಸ್ಗಳಿಂದ ಏನಿದೆ ಗೈಸ್ ನಿಮ್ಮ ಮೊಬೈಲ್ಗೆ ಜೀವನ ಪರ್ಯಂತ ಮುಕ್ತಿ ಸಿಕ್ಬಿಡುತ್ತೆ. ಅಂದ್ರೆ ಗೈಸ್ ಇವೆರಡು ಅಂದ್ರೆ ಲ್ಯಾಗ್ ಮತ್ತೆ ಹೀಟ್ ಪ್ರಾಬ್ಲಮ್ ಏನಿದೆ ಬರೋದೇ ಇಲ್ಲ. ಬನ್ನಿ ಗೈಸ್, ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಇದೇ ತರ ಟಿಪ್ಸ್ ಅಂಡ್ ಟ್ರಿಕ್ಸ್ ವಿಡಿಯೋಸ್ಗೋಸ್ಕರ ಏನಿದೆ ಗೈಸ್ ನಮ್ಮ ಚಾನಲ್ ಲೈಕ್ ಮಾಡ್ಕೊಂಬಿಟ್ಟು ಹಾಗೇನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಈಗ ವಿಡಿಯೋ ಟಾಪಿಕ್ ಕಡೆ ಹೋಗೋಣ. ಫಸ್ಟ್ ಏನಿದೆ ಫುಲ್ ಸ್ಟೋರೇಜ್ ಗೈಸ್. ನಿಮ್ಮ ಮೊಬೈಲಲ್ಲಿ ಏನಾದರೂ ಫುಲ್ ಸ್ಟೋರೇಜ್ ಆಗಿದ್ರೆ ಮೊದಲು ಆಗ್ಲೇ ಅನ್ಕೊಳ್ಳಿ ಏನಿದೆ ಲ್ಯಾಗ್ ಅನ್ನೋ ಪ್ರಾಣಿ ಏನಿದೆ ಗೈಸ್ ನಿಮ್ಮ ಮೊಬೈಲಲ್ಲಿ ಉಟ್ಕೊಂಡಿದೆ ಅಂತ. ಡಿವೈಸ್ ಏನಿದೆ ಲ್ಯಾಗ್ ಆಗೋದಕ್ಕೆ ಕಾರಣನೇ ಗೈಸ್ ಏನಿದೆ ಫುಲ್ ಸ್ಟೋರೇಜ್. ಫುಲ್ ಸ್ಟೋರೇಜ್ ಏನಾದರೂ ನಿಮ್ಮ ಮೊಬೈಲಲ್ಲಿ ಆಗಿದ್ರೆ ಅಂದ್ರೆ ನಿಮ್ಮ ಫೋನ್ ತುಂಬಾ ಲ್ಯಾಗ್ ಆಗುತ್ತೆ. ಹೇಗಂದ್ರೆ ಗೈಸ್ ನಿಮ್ಮ ಗ್ಯಾಲರಿಯಲ್ಲಿ ಏನಿದೆ ಬೇಡದಿರೋ ಫೋಟೋಸ್ ಆಗಲಿ ಏನೇ ಆಯ್ತು ಗೈಸ್ ಏನಿದೆ ಎಲ್ಲ ಡಿಲೀಟ್ ಮಾಡಾಕಿ ಸೆಟ್ಟಿಂಗ್ ಅಲ್ಲಿ ಹೋಗ್ಬಿಟ್ಟು ಮ್ಯಾನೇಜ್ ಆಪ್ಸ್ ಅಂತ ಕ್ಲಿಕ್ ಮಾಡಿ ಈ ತರ ಆ್ಯಪ್ಗಳು ಬರುತ್ತೆ. ಹಾಗೇನೆ storage by name app name ಅಂತ ಇರುತ್ತೆ, ಅಲ್ಲಿ ಕ್ಲಿಕ್ ಮಾಡಿ ಸ್ಟೋರೇಜ್ ಯೂಸ್ ಅಂತ ಕ್ಲಿಕ್ ಮಾಡಿ ಜಾಸ್ತಿ ಡಾಟಾ ಯಾವ ಆ್ಯಪ್ಗೆ ಯೂಸ್ ಆಗಿರುತ್ತೋ ಆ ಆ್ಯಪ್ ಏನಿದೆ ಟಾಪಲ್ಲಿ ಬರುತ್ತೆ. ಹಾಗೆ ಹತ್ತೊಂಬತ್ತು ಜಿ ಬಿ ಯೂಸ್ ಆಗಿದೆ ಜಿಯೋ ಸಿನಿಮಾಗೆ. ಇದು ರೀಸೆಂಟ್ಲಿ ಏನಿದೆ ಇನ್ಸ್ಟಾಲ್ ಮಾಡಿದ್ದು, ಇದಕ್ಕೆ ಇಷ್ಟೊಂದು ಡಾಟಾ ಯೂಸ್ ಆಗಿದೆ ಗೈಸ್, ಅದಕ್ಕೆ ಡಿಲೀಟ್ ಮಾಡಾಕಿದೆ. ನೆಕ್ಸ್ಟ್ ಬರುವಂಥ ಆ್ಯಪ್ಗಳನ್ನ ಡಿಲೀಟ್ ಮಾಡೋದು ಅಥವಾ ಅನ್ಇನ್ಸ್ಟಾಲ್ ಕೂಡ ಮಾಡೋದು, ಕ್ಲಿಯರ್ ಡಾಟಾ ಕೂಡ ಮಾಡೋಕೆ ಹೋಗ್ಬೇಡಿ ಗೈಸ್. ಕ್ಲಿಯರ್ ಕ್ಲಿಚ್ ಅಂತ ಮಾಡಿ. ಏನಕ್ಕೆ ಡಾಟಾ ಅಂತ ಮಾಡಿದ್ರೆ ಎಲ್ಲ ಏನಿದೆ ನೀವು ಔಟ್ಫಿಟ್ ಎಲ್ಲ ಡೌನ್ ಮಾಡಿರ್ತಾರಲ್ಲ ಫ್ರೀ ಫೈರ್ ಮ್ಯಾಕ್ಸ್ ಆಗಿರ್ಬೋದು ಎಲ್ಲಾದರೂ ಅದೆಲ್ಲ ಏನಿದೆ ಗೈಸ್ ಹೋಗ್ಬಿಡುತ್ತೆ. ಅದಕ್ಕೆ ಏನಿದೆ ಕ್ಲಿಯರ್ ಕ್ಲಿಚ್ ಮಾಡಿ. ಅಷ್ಟು ಬಿಟ್ಟರೆ ಏನಿದೆ ಬ್ಯಾಕ್ಗ್ರೌಂಡ್ ಡಾಟಾ ಏನಿದೆ ಸ್ವಲ್ಪ ಹೋಗುತ್ತೆ. ಹಾಗೇನಿದೆ ನಿಮ್ಮದು ಸ್ಟೋರೇಜ್ ಸ್ಪೇಸ್ ಕೂಡ ಜಾಸ್ತಿ ಆಗುತ್ತೆ. ಈ ಥರ ಮಾಡಿ ಸೆಟ್ಟಿಂಗಲ್ಲಿ. ಮೊಬೈಲಲ್ಲಿ ಏನಿದೆ ಗೈಸ್ ಬೇಡದಿರೋ ಆ್ಯಪ್ಗಳನ್ನ ಅಂದರೆ ಅಪ್ಲಿಕೇಶನ್ ಕೊಟ್ಟಿರ್ತಾರೆ ಮೊಬೈಲ್ ಇವರೇ, ಏನಿದೆ ನಾವು ಡಿಲೀಟ್ ಮಾಡೋಕ್ಕಾಗಲ್ಲ ಆ್ಯಪ್ಗಳನ್ನ. ನೀವೇನು ಮಾಡಬೇಕಾಗುತ್ತೆ ಅಂದರೆ ಗೈಸ್ ಆ ಆ್ಯಪಿಂದ ಏನು ಯೂಸ್ ಇಲ್ಲ ಅಂತ ಗೊತ್ತಾದ ತಕ್ಷಣ ಆ್ಯಪ್ ಇನ್ಫೋಲ್ಲಿ ಕ್ಲಿಕ್ ಮಾಡಿ, ಅಥವಾ ಏನಿದೆ ನೀವು ಹೋಗ್ಬಿಟ್ಟು ಏನು ಮಾಡಬೇಕಂದ್ರೆ ಇಲ್ಲಿ ಬಂದ್ಬಿಟ್ಟು ಡಿಸೇಬಲ್ ಅಂತ ಇರುತ್ತೆ ಗೈಸ್ ಲಾಸ್ಟಲ್ಲಿ. ಇಲ್ಲಿ ಬನ್ನಿ, ಒಂದು ಆ್ಯಪ್ ಇದೆ, ಇಲ್ಲಿ ಬಂದ್ಬಿಟ್ಟು ಇದನ್ನು ಯೂಸ್ ಮಾಡ್ತಾ ಇಲ್ಲ ಅಂತಂದರೆ ಹೋಗಿ ನೀವು ಡಿಸೇಬಲ್ ಆ್ಯಪ್ ಅಂತ ಕೊಡ್ಬೋದು. ಯಾವ ಥರ ಅಂತ ತಿಳಿಸ್ಕೊಡ್ತೀವಿ ಇಲ್ಲಿ ನೋಡ್ಬೇಕು ಗೈಸ್, ಬ್ಯಾಕ್ಗ್ರೌಂಡಲ್ಲಿ ಡಿಸೇಬಲ್ ಆ್ಯಪ್ ಅಂತ ಇದೆ, ಇಲ್ಲಿ ಕ್ಲಿಕ್ ಮಾಡಿ ಡಿಸೇಬಲ್ ಆ್ಯಪ್ ಅಂತ ಒತ್ತಿದ್ರೆ ಸಾಕು. ಏನಿದೆ ಅದು ಕೂಡ ಯೂಸ್ ಆಗಲ್ಲ, ಬ್ಯಾಕ್ಗ್ರೌಂಡ್ ರನ್ ಆಗಲ್ಲ, ಆಗ ನಿಮ್ಮ ಸ್ಟೋರೇಜ್ ಕೂಡ ಜಾಸ್ತಿ ಆಗಲ್ಲ. ನೆಕ್ಸ್ಟ್ ಬಂದ್ಬಿಟ್ಟು ಏನಿದೆ ಗೈಸ್, ನೀವು ಫೋನಲ್ಲಿ ಯಾವುದಾದ್ರೂ ಬೇಡದಿರೋ ಆ್ಯಪ್ಸ್ಗಳನ್ನ ಇಟ್ಕೊಂಡಿದ್ರೆ ಡಿಲೀಟ್ ಮಾಡಾಕಿ, ಅದ್ರದ್ದು ಅವಶ್ಯಕತೆ ಇಲ್ಲ, ಸುಮ್ಮನೆ ಸ್ಟೋರೇಜ್ ಫುಲ್ ಆಗುತ್ತೆ, ನೀವು ಗೇಮ್ ಆಡಬೇಕಾದ್ರೆ ತುಂಬ ಲ್ಯಾಗ್ ಆಗುತ್ತೆ. ಹಾಗೇನೆ ಎಕ್ಸಾಂಪಲ್ ಯೂಟ್ಯೂಬಲ್ಲಿ ವೀಡಿಯೋಸ್ ನೋಡಬೇಕಾದ್ರೆ ಲ್ಯಾಗ್ ಆಗುತ್ತೆ, ಅಂದರೆ ಸ್ವಲ್ಪ ನಿಂತು ನಿಂತು ಬರೋದು ಆ ಥರ ಮಾಡ್ತಾ ಇರುತ್ತೆ. ಈ ಥರ ಸೆಟ್ಟಿಂಗ್ಗಳನ್ನ ಮಾಡಿ ನಿಮ್ಮ ಫೋನ್ ಜಾಸ್ತಿ ಲ್ಯಾಗ್ ಆಗಲ್ಲ. ಈಗ ನೆಕ್ಸ್ಟ್ ಸೆಟ್ಟಿಂಗ್ ಅಥವಾ ಏನಿದೆ ಮೊಬೈಲ್ ಟಿಪ್ಸ್ ಕಡೆ ಹೋಗ್ಬೇಡಂತೆ. ನೆಕ್ಸ್ಟ್ ಸೆಟ್ಟಿಂಗ್ ಬಂದ್ಬಿಟ್ಟು ಏನಿದೆ ನೀವು ಡೆವಲಪರ್ ಆಪ್ಷನ್ ಹೋಗ್ಬಿಟ್ಟು ಅಡಿಷನಲ್ ಸೆಟ್ಟಿಂಗ್ ಸಿಗುತ್ತೆ, ಅದು ಹೋಗಿ ನೀವೇನಿದ್ರೆ ಗೈಸ್ ಇಲ್ಲಿ ಮೂರು ಥರದ ಅನಿಮೇಷನ್ ಇರುತ್ತೆ, ಅವನ್ನೆಲ್ಲ ಏನಿದೆ ಗೈಸ್ ನೀವು ಆಫ್ ಮಾಡಬೇಕಾಗುತ್ತೆ. ಒನ್ ಎಕ್ಸ್ ಇದ್ದಿದ್ದು ಏನು ಮಾಡೋಕ್ಕಾಗುತ್ತೆ, ನೀವು ಮೂರನ್ನ ಆಫ್ ಮಾಡಬೇಕಾಗುತ್ತೆ.
ಅಣ್ಣ, ನಿನ್ ಮಾತು ಕೇಳ್ತಾ ಇದ್ರೆ ಕುಡ್ದಿರೋ ಕಿಕ್ಕೆಲ್ಲ ಇಳ್ತೋಗ್ತಾ ಇದೆಯಲ್ಲಣ್ಣ.
ಗೈಸ್, ಭಯ ಪಡೋಕೆ ಹೋಗ್ಬೇಡಿ, ಇದರಿಂದ ನಿಮ್ಮ ಫೋನ್ಗೆ ಏನಾಗಲ್ಲ, ಹಂಡ್ರೆಡ್ ಪರ್ಸೆಂಟ್ ಸೇಫ್ ಆಗಿರುತ್ತೆ. ಏನಿದೆ ಇವು ಮೂರು ಅನಿಮೇಷನ್ನ ಒನ್ ಎಕ್ಸ್ ಇದ್ದಿದ್ದು ಆಫ್ ಮಾಡಿದ್ರೆ ಏನಿದೆ ನಿಮ್ಮ ಫೋನು ಅನಿಮೇಷನ್ ಅಂದರೆ ಗೈಸ್ ಆ್ಯಪಲ್ಲಿ ತೋರಿಸುವಂಥ ಅನಿಮೇಷನ್, ಓಪನಿಂಗ್ ಅನಿಮೇಷನ್ ಏನಿದೆ ಫಾಸ್ಟಾಗಿ ಏನಿದೆ ರನ್ ಮಾಡುತ್ತೆ. ಓಕೆ, ಆ್ಯಪ್ ಅನಿಮೇಷನ್ ತೋರಿಸೋದಿಲ್ಲ, ಅಡ್ವಾನ್ಸ್ ಆಗಿ ಓಪನ್ ಮಾಡುತ್ತೆ. ಹಾಗೆಯೇ ತುಂಬ ಏನಿದೆ ಗೈಸ್ ನಿಮ್ಮ ಫೋನು ಟೆನ್ ಎಕ್ಸ್ ಸ್ಪೀಡ್ ಆಗುತ್ತೆ. ಇದರ ಜೊತೆ ಏನಿದೆ ಗೈಸ್ ನೀವು ಇನ್ನೊಂದು ಸೆಟ್ಟಿಂಗ್ನ ಮಾಡಬೇಕಾಗುತ್ತೆ. ಅದು ಡೆವಲಪರ್ ಆಪ್ಷನಲ್ಲಿ ಇರುತ್ತೆ. ಸ್ವಲ್ಪ ಕೆಳಗೆ ಸ್ಕ್ರಾಲ್ ಮಾಡಿದ್ರೆ ಈ ಥರ ಏನಿದೆ ಗೈಸ್ ನಿಮಗೆ ಫೋರ್ಸ್ ಫೋರ್ ಎಕ್ಸ್ ಅಂತ ಏನಿದೆ ಒಂದು ಸೆಟ್ಟಿಂಗ್ ಕಾಣುತ್ತೆ. ಅಲ್ಲಿ ಬಂದ್ಬಿಟ್ಟು ನೀವು ಅದನ್ನು ಆನ್ ಮಾಡ್ಕೊಂಡು ನೆಕ್ಸ್ಟ್ ಬಂದ್ಬಿಟ್ಟು ಡಿಸ್ಪ್ಲೇ ಓವರ್ಲೇಸ್ ಅಂತ ಇರುತ್ತೆ, ಅದನ್ನು ಕೂಡ ನೀವು ಆನ್ ಮಾಡಬೇಕಾಗುತ್ತೆ. ಈ ಥರ ಎರಡು ಸೆಟ್ಟಿಂಗ್ಗಳನ್ನ ನೀವು ಆನ್ ಮಾಡಬೇಕಾಗುತ್ತೆ. ಹಾಗೇನೆ ಸ್ವಲ್ಪ ಸ್ಕ್ರಾಲ್ ಮಾಡ್ತಾ ಹೋದ್ರೆ ಈ ಥರ ಡೆವಲಪರ್ ಆಪ್ಷನ್ ಎಲ್ಲ ಸಿಗುತ್ತೆ. ಇನ್ನೊಂದು ಸೆಟ್ಟಿಂಗ್ ನಿಮ್ಗೆ ಏನಿದೆ ಗೈಸ್ ನೋಡೋದಕ್ಕೆ ಸಿಗುತ್ತೆ. ಅದು ಬಂದ್ಬಿಟ್ಟು ಏನಿದೆ ಗೈಸ್ ಬ್ಯಾಕ್ಗ್ರೌಂಡ್ ಪ್ರೊಸೆಸ್ ಲಿಮಿಟ್ಸ್ ಅಂತ. ಇದರಲ್ಲಿ ಸೆಟ್ಟಿಂಗ್ಗಳನ್ನ ಏನು ಮಾಡ್ಬೇಕಂದ್ರೆ ಸ್ಟ್ಯಾಂಡರ್ಡ್ ಲಿಮಿಟ್ ಇದ್ರೆ ಏನಿದೆ ಗೈಸ್ ಅದು ಯಾವುದಕ್ಕೆ ಅಂದ್ರೆ ನಿಮ್ಮ ಡಿವೈಸ್ ಸ್ವಲ್ಪ ಲ್ಯಾಗ್ ಆಗ್ತಿದ್ರೆ ಸ್ಟ್ಯಾಂಡರ್ಡ್ ಲಿಮಿಟ್ಗೆ ಇಟ್ಕೊಳ್ಳಿ. ಏನಾದರೂ ತುಂಬ ಡಿವೈಸ್ ಏನಿದೆ ಗೇಮ್ ಆಡೋಕ್ಕಾಗ್ತಿಲ್ಲ, ತುಂಬ ಏನಿದೆ ಲ್ಯಾಗ್ ಆಗ್ತಿದೆ ಅಂತಂದ್ರೆ ನೋ ಬ್ಯಾಕ್ಗ್ರೌಂಡ್ ಪ್ರೊಸೆಸ್ ಲಿಮಿಟ್ಗೆ ಏನಿದೆ ಈ ಥರ ಸೆಟ್ಟಿಂಗ್ ಏನಿದೆ ಇಟ್ಕೊಳ್ಳಿ. ಈ ಥರ ಸೆಟ್ಟಿಂಗ್ ಮಾಡ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂದರೆ ಎಕ್ಸಾಕ್ಟ್ಲಿ ಏನಿದೆ ನೀವು ಗೇಮ್ ಆಡಬೇಕಾದ್ರೆ ಏನಿದೆ ಬ್ಯಾಕ್ಗ್ರೌಂಡಲ್ಲಿ ಯಾವುದೇ ಆ್ಯಪನ್ನು ಏನಿದೆ ರನ್ ಮಾಡಲ್ಲ, ಫ್ರೀ ಫೈರ್ನ ಬಿಟ್ಟು. ಆಗೇನಿದೆ ನಿಮ್ಮ ಫೋನ್ ಏನಿದೆ ಲ್ಯಾಗ್ ಆಗಲ್ಲ.
ಅಲ್ಲಲ್ಲ, ಟ್ಯಾಂಕ್ ಟ್ಯಾಂಕ್ ಇಚ್ಚಿನ.
ನಿಮ್ಮ ಫೋನಲ್ಲಿ ಕೂಡ ಈ ಥರದೊಂದು ಸೆಟ್ಟಿಂಗ್ ಇರುತ್ತೆ. ಅಂದರೆ ಫೈಲ್ ಮ್ಯಾನೇಜರ್ ಆಗಿರ್ಬೋದು, I manager ಆಗಿರ್ಬೋದು, ಅಥವಾ ಕ್ಲಿಯರ್ ಈ ಥರದೊಂದು ಡಾಟಾ ಕ್ಲಿಯರ್ ಇರುತ್ತಲ್ಲ, ಅದ್ರ ಮೇಲೆ ನೀವು ಡಸ್ಟ್ಬಿನ್ ಥರ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿಬಿಟ್ಟು ಅದರೊಳಗಡೆ ಏನಿದೆ ಈ ಥರ ಡಾಟಾ ಕ್ಲಿಯರ್ ಆಗಲೇ ಮಾಡಿದ್ದೀನಿ ಗೈಸ್ ನಾನು. ಈಗ ಬಂದ್ಬಿಡಿ ಸೆಕ್ಯೂರಿಟಿ ಸ್ಕ್ಯಾನ್ನ ಮಾಡೋಣಂತೆ. ಹಾಗೇನೋ ವೈರಸ್ ಅಥವಾ ಏನಾದರೂ ಇದ್ದರೆ ಹೋಗ್ಬಿಡುತ್ತೆ. ಇದರಿಂದ ಈ ಥರ ಮಾಡೋದ್ರಿಂದ ನಿಮ್ಮ ಫೋನ್ ಏನಿದೆ ಗೈಸ್ ವೈರಸ್ ಕೂಡ ಏನಿದೆ ಹೋಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಏನಿದೆ ಕ್ಲಿಯರ್ ಮಾಡುತ್ತೆ ವೈರಸ್ ಇದರಿಂದ ಈ ಥರ ಸೆಟ್ಟಿಂಗ್ ಮಾಡೋದ್ರಿಂದ. ಹಾಗೇನಿದೆ ನಿಮ್ಮ ಫೋನ್ ಕೂಡ ಲ್ಯಾಗ್ ಆಗಲ್ಲ ವೈರಸ್ಸಿಂದ. ಏನಿದೆ ತುಂಬ ಅಂದರೆ ಫೋನ್ಗಳು ಜಾಸ್ತಿ ವರ್ಕ್ ಆಗಲ್ಲ ಗೈಸ್. ಈ ಥರ ಏನಿದೆ ನೀವು ಗೇಮ್ ಆಡೋದಕ್ಕಿಂತ ಮುಂಚೆ ಒಂದು ಸರಿ ಆದರೂ ಮಾಡಿ. ನೆಕ್ಸ್ಟ್ ಸೆಟ್ಟಿಂಗ್ ಬಂದ್ಬಿಟ್ಟು ಏನಿದೆ ಗೈಸ್ ಮೊಬೈಲ್ ಅಪ್ಡೇಟ್. ಈ ಥರ ಏನಿದೆ ಮೊಬೈಲ್ ಅಪ್ಡೇಟ್ ಕೊಟ್ಟಿರ್ತಾರೆ, ಆದರೆ ಯಾರು ಅಪ್ಡೇಟೇ ಮಾಡಲ್ಲ. ಏನಿದೆ ಗೈಸ್ ಅಪ್ಡೇಟ್ ಮಾಡಿ. ಅಪ್ಡೇಟ್ ಮಾಡಿದ್ರೆ ಏನಿದೆ ಗೈಸ್ ಲೇಟೆಸ್ಟ್ ವರ್ಷನಲ್ಲಿ ಇರುತ್ತೆ ನಿಮ್ಮ ಮೊಬೈಲ್. ಹಾಗೇನಿದೆ ಜಾಸ್ತಿ ಲ್ಯಾಗ್ ಕೂಡ ಆಗಲ್ಲ, ಗೇಮ್ಗೆ ಏನಿದೆ ಸಪೋರ್ಟ್ ಮಾಡುತ್ತೆ, ಹೊಸ ಹೊಸ ಫ್ಯೂಚರ್ ಬರುತ್ತೆ. ಹಾಗೆಯೇ ಫೋನ್ಗೆ ಏನಿದೆ ಸಹ ಸ್ವಲ್ಪ ಸಪೋರ್ಟ್ ಸಿಕ್ಕಂಗೆ ಆಗುತ್ತೆ ಅಪ್ಡೇಟ್ ಮಾಡೋದ್ರಿಂದ, ಲೇಟೆಸ್ಟ್ ವರ್ಷನಲ್ಲಿ ಇರುತ್ತೆ. ಇದರ ಜೊತೆ ನೆಕ್ಸ್ಟ್ ಸೆಟ್ಟಿಂಗ್ ಬಂದ್ಬಿಟ್ಟು ಏನಪ್ಪ ಅಂದರೆ ಗೇಮ್ನಲ್ಲಿ ಡಿಸ್ಪ್ಲೇ ಅಂತ ಸಿಗುತ್ತೆ. ಇಲ್ಲಿ ಗ್ರಾಫಿಕ್ಸ್ ಅಂತ ಇರ್ಬೋದು, ಸ್ಮೂತು, ಸ್ಟ್ಯಾಂಡರ್ಡು, ಅಲ್ಟ್ರಾ, ಮ್ಯಾಕ್ಸ್ ಅಂತ ಇರುತ್ತೆ. ಇದ್ರ ನೀವು ಇದರಲ್ಲಿ ಏನಿದೆ ಸ್ಮೂತು ಅಥವಾ ಏನಿದೆ ಸ್ಟ್ಯಾಂಡರ್ಡಲ್ಲಿ ಗೇಮ್ ಪ್ಲೇ ಮಾಡಬೇಕಾಗುತ್ತೆ. ಅದಕ್ಕಿಂತ ಜಾಸ್ತಿ ಏನಿದೆ ಇಟ್ಕೊಂಡ್ರೆ ತುಂಬ ಫೋನ್ ಏನಿದೆ ನಿಮ್ಮದು ಲ್ಯಾಗ್ ಆಗುತ್ತೆ, ಆಗ ನೀವು ಗೇಮ್ ಕೂಡ ತುಂಬ ಬ್ಯಾಕ್ ಆಗುತ್ತೆ. ಅದಕ್ಕೆ ಸ್ಟ್ಯಾಂಡರ್ಡ್ ಅಥವಾ ಸ್ಮೂತ್ ಎಲ್ಲ ಇಟ್ಕೊಂಡು ಆಡಿ. ಗೇಮ್ನಲ್ಲಿ ಏನಿದೆ ಹೈ ಗ್ರಾಫಿಕ್ಸ್ ಎಲ್ಲ ಆಡಿದ್ರೆ ಏನಿದೆ ತುಂಬ ಹೆಡ್ಶಾಟ್ ಬೀಳುತ್ತೆ ಅಂತ ಅನ್ಕೊಂಡಿರ್ತಾರೆ ಗೇಮ್ ಪ್ಲೇ ಮಾಡಿದ್ರೆ. ಅದ್ರಾಗೆ ಅದೆಲ್ಲ ಸುಳ್ಳು. ಏನಿದೆ ಸ್ಮೂತ್ ಅಥವಾ ಸ್ಟ್ಯಾಂಡರ್ಡಲ್ಲಿ ಇಟ್ಕೊಂಡು ಆಡಿ. ನಿಮ್ಮ ಫೋನ್ ಏನಿದೆ ಗೇಮ್ ಪ್ಲೇ ಕೂಡ ಚೆನ್ನಾಗಿರುತ್ತೆ, ಹಾಗೆ ಹೆಡ್ಶಾಟ್ ಜಾಸ್ತಿ ಬೀಳುತ್ತೆ, ಮತ್ತೆ ನಿಮ್ಮದು ಫೋನ್ ಲ್ಯಾಗ್ ಆಗಲ್ಲ, ಜಾಸ್ತಿ ಹೀಟ್ ಕೂಡ ಆಗಲ್ಲ. ಈ ಸೆಟ್ಟಿಂಗ್ಗಳು ಏನಿದಾವೆ ಗೈಸ್ ನಿಮ್ಮ ಮೊಬೈಲ್ಗೆ ಹೀಟ್ ಆಗೋದ್ರಿಂದ ಹಾಗೇನೆ ಲ್ಯಾಗ್ ಆಗೋದ್ರಿಂದ ಏನಿದೆ ತಪ್ಪಿಸುತ್ತೆ. ಹಾಗೆ ನೆಕ್ಸ್ಟ್ ಬಂದ್ಬಿಟ್ಟು ಏನಿದೆ ಗೈಸ್ ಕೆಲವು ಟಿಪ್ಸ್ಗಳ ಬಗ್ಗೆ ಕೂಡ ತಿಳಿಸ್ಕೊಡ್ತೀನಿ. ಈಗ ಸೆಟ್ಟಿಂಗ್ಗಳ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಬನ್ನಿ ಈಗ ನೆಕ್ಸ್ಟ್ ಟಿಪ್ ಒನ್ ಕಡೆ ಹೋಗ್ಬಿಡೋಣ ಅಂತ. ಏನಂದ್ರೆ ಗೈಸ್ ತುಂಬಾ ಪ್ಲೇಯರ್ಸ್ ಒಂದು ತಪ್ಪನ್ನ ಮಾಡ್ತಾರೆ. ಏನಂತಂದ್ರೆ ಚಾರ್ಜಿಂಗ್ ಇಟ್ಕೊಂಡು ಗೇಮ್ ಪ್ಲೇ ಮಾಡೋದು. ಚಾರ್ಜಿಂಗ್ ಇಟ್ಕೊಂಡು ಗೇಮ್ ಪ್ಲೇ ಮಾಡೋದ್ರೆ ಏನಿದೆ ಗೈಸ್ ನಿಮ್ಮ ಫೋನ್ ತುಂಬಾ ಹೀಟ್ ಆಗುತ್ತೆ. ನಾನು ತುಂಬಾ ಸರಿ ಇದನ್ನ ಏನಿದೆ ಗೈಸ್ ಎಕ್ಸ್ಪೀರಿಯನ್ಸ್ ಕೂಡ ಮಾಡಿದ್ದೀನಿ. ನನ್ನ ಮೊಬೈಲ್ ಹಳೆ ಹಳೆ ಮೊಬೈಲಲ್ಲಿ ತ್ರೀ ಜಿ ರ್ಯಾಮ್ ಫೋನ್, ಅದು ತುಂಬ ಚಾರ್ಜಿಂಗ್ ಇಟ್ಕೊಂಡು ಗೇಮ್ ಆಡ್ತಿದ್ದೆ, ಅದು ಮೊಬೈಲ್ ಹಾಳಾಗೋಗ್ಬಿಡ್ತು.
ತುಂಬ ಲ್ಯಾಗ್ ಆಗ್ತಿತ್ತು. ಆಗ ಅದಕ್ಕೆ ಏನಿದೆ ಚಾರ್ಜಿಂಗ್ ಇಟ್ಕೊಂಡ್ಬಿಟ್ಟು ಏನಿದೆ ನೀವು ಗೇಮ್ ಪ್ಲೇ ಮಾಡೋಕೆ ಹೋಗಬೇಡಿ. ಇನ್ನೊಂದು ಪ್ರಾಬ್ಲಮ್ ಏನಂತಂದ್ರೆ network problem guys. Ping issue ಆಗೋದು ಅಥವಾ ನೆಟ್ವರ್ಕ್ ಜಾಸ್ತಿ ಆಗ್ಬಿಡೋದು, ನೈಂಟಿ ನೈನ್ ಪ್ಲಸ್ ಬಂದ್ಬಿಡೋದು, ಈ ಥರ ಆಗ್ತಿರುತ್ತೆ. ಅದರಿಂದ ಏನಿದೆ ಗೈಸ್ ಲ್ಯಾಗ್ ಕೂಡ ಆಗುತ್ತೆ ನೆಟ್ವರ್ಕ್ ಪ್ರಾಬ್ಲಮ್ ಇಂದ ಏನಿದೆ. ಆಗ ಏನು ಮಾಡ್ಬೇಕಂದ್ರೆ ನಾನೊಂದು ಸಜೆಷನ್ ಕೊಡ್ತೀನಿ ಗೈಸ್. ನೀವೇನಿದ್ದೀರಾ ಎಲ್ಲಾದರೂ ನೆಟ್ವರ್ಕ್ ಬರೋದ್ರಲ್ಲಿ ಬರುವಂಥ ಜಾಗದಲ್ಲಿ ಕೂತ್ಕೊಂಡು ಗೇಮ್ ಪ್ಲೇ ಮಾಡಿ. ಹಾಗೇನಿದೆ ಟವರ್ ಹತ್ರ ಏನಿದೆ ಪಕ್ಕದಲ್ಲಿ ಕೂತ್ಕೊಂಡು ಅಂದ್ರೆ ಟವರ್ ಹತ್ರ ಎಲ್ಲೋ ಒಟ್ಟು ಊರಲ್ಲಿ ನೆಟ್ವರ್ಕ್ ಬರುವಂಥ ಜಾಗದಲ್ಲಿ ಏನಿದೆ ಹೋಗ್ಬಿಟ್ಟು ಗೇಮ್ ಪ್ಲೇನ ಅಂದ್ರೆ ಗೇಮ್ನ ಆಡಿ. ಹಾಗೆ ನೆಕ್ಸ್ಟ್ ಬಂದ್ಬಿಟ್ಟು ಈಗ ನಾನು ಹೇಳಿದೀನಿ ಅಂದ್ಬಿಟ್ಟು ಮರದ ಮೇಲೆ ಕೂತ್ಕೊಂಡು ಗೇಮ್ ಆಡಬೇಡಿ. ಪಿಂಗ್ ಇಶ್ಯೂ ಆಗ್ಬಾರ್ದು ಬ್ರೋ, ಆ ಥರ ಸೆಟ್ಟಿಂಗ್ ಹೇಳಿ ಅಂತ ಹೇಳೋದಾದ್ರೆ ಏನಿದೆ ಗೈಸ್, ಈ ಚಾನಲಲ್ಲಿ ಏನಿದೆ ಗೈಸ್ ಮೊದಲೇ ವಿಡಿಯೋ ಆಟೋ ಹೆಡ್ಶಾಟ್ ಸೆಟ್ಟಿಂಗ್ ಮೇಲೆ ಏನಿದೆ ಹಾಕಿದ್ದೀನಲ್ಲ, ಅದರಲ್ಲೇ ನಾನು ನಿಮಗೆ ಸೆಟ್ಟಿಂಗ್ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ನಿಮ್ಮ ಏನಿದೆ ನೆಟ್ವರ್ಕ್ ಇಶ್ಯೂ ಆಗಬಾರ್ದು ಅಂದರೆ ಯಾವ ಥರ ಸೆಟ್ಟಿಂಗ್ ಮಾಡ್ಬೇಕಂದ್ರೆ ಹೋಗಿ ನೋಡ್ಕೊಳ್ಳಿ ಆ ವಿಡಿಯೋನ. ನೆಕ್ಸ್ಟ್ ಬಂದ್ಬಿಟ್ಟು ಏನಿದೆ ಗೈಸ್, ನಿಮ್ಮ ಮೊಬೈಲ್ಗೆ ಜಾಸ್ತಿ ಡಿ ಪಿ ಐನ ಏನಿದೆ ಯೂಸ್ ಮಾಡೋಕೆ ಹೋಗಬೇಡಿ. ಏನಕ್ಕೆ ಅಂತಂದರೆ ನೀವು ಎಷ್ಟು ಡಿ ಪಿ ಐನ ಯೂಸ್ ಮಾಡ್ತೀರೋ ಅಷ್ಟು ನಿಮ್ಮ ಫೋನ್ ಏನಿದೆ ಲಾಗ್ ಆಗುತ್ತೆ. ಅದಕ್ಕೆ ನಿಮ್ಮ ಮೊದಲು ಏನಿದೆ ಲೋ ಎಂಡ್ ಡಿವೈಸ್ ಅಥವಾ ಏನಿದೆ ನಿಮ್ಮ ಫೋನು ಮೊದಲೇ ಲ್ಯಾಗ್ ಆಗ್ತಿತ್ತು ಅಂತಂದರೆ ಡಿ ಪಿ ಐನ ಏನಿದೆ ಯೂಸ್ ಮಾಡೋಕೆ ಹೋಗಬೇಡಿ. ನೆಕ್ಸ್ಟ್ ಬಂದ್ಬಿಟ್ಟು ಏನಿದೆ guys, choose your game play according your lag problem ಅಂತ ಗೈಸ್ ಏನಿದೆ ಅಂದರೆ ಶಾರ್ಟ್ ರೇಂಜ್ನಲ್ಲಿ ಏನಿದೆ ಗೈಸ್ ಫೈಟ್ ತಗೊಳಕ್ ಹೋದ್ರೆ ಏನಿದೆ ನಿಮ್ಮ ಫೋನ್ ಜಾಸ್ತಿ ಲ್ಯಾಗ್ ಆಗೋದು. ಹಾಗೆ ಎನಿಮಿ ಹತ್ರಕ್ಕೆ ಹೋಗಿ ಹೊಡಿವಾಗ ಏನಿದೆ ಗೈಸ್ ಜಾಸ್ತಿ ಲ್ಯಾಗ್ ಆಗ್ತಿದ್ರೆ ನಿಮ್ಮ ಮೊಬೈಲ್ ಏನಿದೆ ಸೊ ಸ್ವಲ್ಪ ಏನಿದೆ ಗೈಸ್ ಲಾಂಗ್ ರೇಂಜ್ನ ಏನಿದೆ ಮೇಂಟೈನ್ ಮಾಡಿ. ಏನಂತಂದರೆ ವುಡ್ ಪಿಕರ್ ತಗೊಂಡು ದೂರದಿಂದ ನಿಮ್ಮ ಟೀಮ್ಮೇಟ್ಸ್ಗೆ ಅಂದರೆ ಸಪೋರ್ಟ್ ತೋರಿಸ್ಬೋದು, ಸ್ನೈಪರ್ ಪ್ಲೇಯರ್ ಆಗ್ಬೋದು ಒಳ್ಳೆ ನೀವು ಜಾಸ್ತಿ ಲ್ಯಾಗ್ ಆಗ್ತಿದ್ರೆ. ಈ ಥರ ಏನಿದೆ ಗೈಸ್ ಗೇಮ್ ಪ್ಲೇ ಮಾಡಿ, ನಿಮ್ಮ ಫೋನ್ ಲ್ಯಾಗ್ ಎಷ್ಟು ಆಗ್ತಿರುತ್ತೋ ಅಷ್ಟು ನೋಡಿಕೊಂಡು ಗೇಮ್ ಪ್ಲೇ ಮಾಡಿ. ಈ ಥರ ಮಾಡೋದ್ರಿಂದ ಗೈಸ್ ನೀವು ಒಳ್ಳೆ ಸ್ನೈಪರ್ ಪ್ಲೇಯರ್ ಆಗ್ಬೋದು, ಹಾಗೇನೆ ಒಳ್ಳೆ ರೋಲ್ ಕೂಡ ಏನಿದೆ ಗೈಸ್ ನಿಭಾಯಿಸ್ಬೋದು. ದಿನ ಏನಿದೆ ಗೈಸ್ ನಿಮ್ಮ ಫೋನ್ಗೆ ಬೈಯೋ ಬದಲು ಏನಿದೆ ನಿಮ್ಮ ಗೇಮ್ ಪ್ಲೇ ಏನಿದೆ ಗೈಸ್ ಚೇಂಜ್ ಮಾಡ್ಕೊಳ್ಳಿ. ನೋಡಿ ಗೈಸ್ ಏನಿದೆ ಇನ್ನೂ ಲ್ಯಾಗ್ ಆಗ್ತಾ ಇದ್ರೆ ನಿಮ್ಮ ಮೊಬೈಲ್ ಏನಿದೆ ಇಷ್ಟು ಸೆಟ್ಟಿಂಗ್ಗಳನ್ನ ಹೇಳಿದ್ಮೇಲೆ ಇಷ್ಟು ಟಿಪ್ಸ್ ಅಂಡ್ ಟ್ರಿಕ್ಸ್ ಕೊಟ್ಟ ಮೇಲೆ ಕೂಡ ಲೂಡೋ, ಕಾರ್ ಗೇಮ್ ಅಥವಾ ಬಸ್ ಗೇಮ್ ಈ ಥರ ಏನಿದೆ ಗೈಸ್ ತುಂಬಾ ಗೇಮ್ಸ್ ಇದೆ, ಇವನ್ ಹೋಗ್ಬಿಟ್ಟು ಏನಿದೆ ಗೈಸ್ ಇವುಗಳನ್ನ ಆಡಿ.
ಬರೀ ಇಂಥದೆಯಾ.
ನಾನೀಗ ಹೇಳಿರೋಂಥ ಇವೆಲ್ಲ ಸೆಟ್ಟಿಂಗ್ ಮಾಡಿದ್ಮೇಲೆ ಏನಿದೆ ಗೈಸ್ ನಿಮ್ಮ ಫೋನ್ ಒಂದ್ಸರಿ ಸ್ವಿಚ್ ಆಫ್ ಮಾಡಿಬಿಟ್ಟು ಆನ್ ಮಾಡಿ. ಹಾಗೇನಿದೆ ಗೈಸ್ ನಿಮ್ಮ ಫೋನ್ ಒಂಥರ ರಿಫ್ರೆಶ್ ಆದಂಗೆ ಆಗುತ್ತೆ, ಆಗ ಸೆಟ್ಟಿಂಗ್ಗಳು ವರ್ಕ್ ಆಗುತ್ತೆ, ಹಾಗೇನಿದೆ ಲ್ಯಾಗ್ ಫ್ರೀ ಆಗಿಬಿಡುತ್ತೆ ನಿಮ್ಮ ಫೋನು. ಸೊ ನೋಡೋದ್ರಾಗ ಇಷ್ಟ ಆಗಿತ್ತು ಇವತ್ತಿನ ವಿಡಿಯೋ. ಹಾಗೇನೇ ಒಂದು ವಿಡಿಯೋ ಮಾಡೋದಕ್ಕೆ ಐದಾರು ದಿನ ಬೇಕಾಗುತ್ತೆ ಗೈಸ್, ಅದಕ್ಕೆ ಸಪೋರ್ಟ್ ಮಾಡಿ. ಹಾಗೇನೇ ಒಂಥರ ಮೋಟಿವೇಶನ್ ಆಗೋ ಥರ ಒಂದು ಎರಡು ಕಮೆಂಟ್ಗಳನ್ನ ಹಾಕೋಗಿ ನೆಕ್ಸ್ಟ್ ವಿಡಿಯೋ ಮಾಡೋದಕ್ಕೆ. ನೋಡೋದ್ರೊಳಗೆ ಇಷ್ಟ ಆಗಿತ್ತು ಇವತ್ತಿನ ವಿಡಿಯೋ. ಇಷ್ಟ ಹೇಳ್ತಾ ಇವತ್ತಿನ ಈ ವಿಡಿಯೋಗೆ ಮುಗಿಸ್ತಾ ಇದೀನಿ. ಬಾಯ್, ಟೇಕ್ ಕೇರ್ ಗೈಸ್ ಎಲ್ರಿಗೂ.